One and only the real O G of Karnataka police Mister Jyothi Prakash Mirji ಅವರು.
ನಮ್ಮ ರಾಜ್ಯಕ್ಕೆ karnataka ಯಾಕೆ ಹೆಸರು ಬರಬೇಕು ಅನ್ನೋದು ಅವರೇ ಪ್ರಪ್ರಥಮವಾಗಿ ಅಸೆಂಬ್ಲಿನಲ್ಲಿ ಮಾಡಿ ಎಲ್ಲ ಬುಕ್ಲೆಟ್ ಮಾಡಿ ಎಲ್ಲರಿಗೂ ಹೇಳಿ ಭಾಷಣ ಮಾಡಿ ಹೇಳಿ ಮಾಡಿ ಎಚ್ಚೆತ್ತು ಮಾಡಿದ್ದು ಅವರೇ ಮೊದಲು. ನಾನು ಲಾಯರ್ ಆಗಬೇಕು ಅಂತ ನನಗಾಸೆ, ತಂದೆಯವ್ರಿಗೆ ಡಾಕ್ಟರ್ ಆಗಬೇಕು ಅಂತ ಆಸೆ.
ಹ್ಞೂ ಡಾಕ್ಟರ್ ಆಗಬೇಕು.
ಕೃಷ್ಣ ಟೆಂಪಲ್ ಇದೆಯಲ್ಲ ಉಡುಪಿನಲ್ಲಿ, ಅಲ್ಲಿ ಎಲ್ಲ ಅಂಗಡಿ ಸಾಲು, ಅಲ್ಲಿ ಬಂದು ಫಸ್ಟ್ ಟೈಮ್ ಯಾರು ಇದು ಫೈರ್ ಆರ್ಮ್ ಉಪಯೋಗಿಸಿ ಫೈರ್ ಮಾಡಿಬಿಟ್ಟು they had taken everything.
ಹ್ಞೂ ಉಡುಪಿ ರಥಬೀದಿ.
ಆಯಿತು ಅಂತ ಹೇಳಿದ್ರೆ ರಿವಾಲ್ವರ್ ತಗೊಂಡು ಢಮಾರ್ ರಿವಾಲ್ವರ್ ನಮ್ಮ ಡ್ರೈವರ್ ಶಾಟ್ ಹೋಗ್ಬಿಟ್ಟು, ಲತೀಫ್ ಅಂತ ಡ್ರೈವರು ಹೊಡೆದು ಬಿಟ್ಟ.
ಹಾಂ ಹಾಂ
ಅವ್ರು ಅಲ್ಲಿಂದ ಭಾಳ ಜೋರಿದ್ರು ಹುಡುಗರು.
ಹ್ಞೂ
ಅಲ್ಲಿಂದ ಆ ತೀರು ಇರ್ತದಲ್ಲ ಹೆಂಚಿಂದು ಕಟ್ಟಕ್ಕೆ ಸೈಡ್ಗೆಲ್ಲ, ಆ ತೀರ್ ಮೇಲೆ ಓಡಿದ್ದೆ, jumped out of that fence ಆ ಕಡೆಗೆ ಕತ್ಲು.
okay.
ನಾವು ನಮ್ಮವ್ರುಗಳೇ ಓ ಬಿಡ್ಬೇಡ್ರಿ, ನುಗ್ಗ್ರಿ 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 ಅಂತ. ನಮ್ಮವ್ರು ನುಗ್ಗಕ್ಕೆ ಹೋಗಿ ಆ ಫೆನ್ಸ್ ಮೇಲೆ ಬಿಟ್ಬಿಟ್ಟೆಲ್ಲ ಇದು
ಸೊ ನೀವು ಆ ಆಭರಣಗಳನ್ನೆಲ್ಲ.
ಟೂ ಜಿಯೋಸ್ ಏನೇನು ಕದ್ದಿದ್ರು ಅಲ್ಲಿಂದ ಎಲ್ಲ ತೆಗೆದುಕೊಂಡೋಗಿ ಅದನ್ನು ನಾವು ಬಾಯಿ ಬಿಡ್ಸೋಕ್ಕೂ ಭಾಳ ಸಮಯ ಆಯಿತು.
ಹ್ಞೂ
ಹಿಂದೂ ಮುಸ್ಲಿಂ ಅದು ಇದು ಗಲಾಟೆ ಆದರೆ ಸಾಹೇಬ್ರು ನಾನು ಹೋಗಿ I will see what is that so that I can acquire knowledge ಅಂತ.
Okay. Hi, hello, welcome to Beyond Limits. ನಾನು ಶ್ರೀನಿವಾಸ್ ವೈದ್ಯ. ಇವತ್ತು ನಾವು ಸಾಮಾನ್ಯವಾಗಿ ಸಿನಿಮಾ ಹೀರೋಗಳ interview ಗಳನ್ನು ನೋಡ್ತೀವಿ, ರಾಜಕಾರಣಿಗಳ interview ನೋಡ್ತೀವಿ, ಮತ್ತಾರ್ದೋ ಮಗದ್ಯಾರ್ದೋ ಸೆಲೆಬ್ರಿಟಿಗಳ interview ಗಳನ್ನು ನೋಡ್ತೀವಿ. ಆದರೆ ನಾನಿವತ್ತು ನಿಮಗೆ the real hero, the C real Singham of the Karnataka and ಖಡಕ್ police officer ಒಬ್ಬರನ್ನ ಮಾತನಾಡಿಸ್ಲಿಕ್ಕಂತ ಬಂದಿದ್ದೀನಿ. ಇವತ್ತು ನನ್ನ ಜೊತೆ ಯಾರಿದ್ದಾರೆ ಗೊತ್ತಾ? ಇವತ್ತು ಅದೆಷ್ಟೋ ಧರ್ಮದಂಗಲಗಳಿಗೆ ಬ್ರೇಕ್ ಹಾಕಿದಂತಹ ಒಬ್ಬ ಮಹಾನ್ police ಆಫೀಸರ್ ಇವತ್ತು ನನ್ನ ಜೊತೆ ಕೂತಿದ್ದಾರೆ. That is one and only the real O G of Karnataka police Mister Jyothi Prakash Mirji ಅವರು. Sir, welcome to the show.
Thank you, thank you.
ನಮಸ್ಕಾರ.
ನಮಸ್ತೆ ನಮಸ್ತೆ.
ಬಹಳ ಸಂತೋಷ ಆಯಿತು ನಿಮ್ಮ ಜೊತೆ ಮಾತನಾಡಲಿಕ್ಕೆ ಬಂದಿದ್ದು.
ಗುಡ್.
ಫಸ್ಟ್ ಆಫ್ ಆಲ್ ಹೇಗಿದ್ದೀರಿ ಸರ್?
ನಾನು ಚೆನ್ನಾಗಿದ್ದೇನೆ.
ಹೇಗಿದೆ retired life?
Retired life is very good. I am enjoying the li retired life.
Okay
ಯಾಕೆಂದರೆ ಜಾಸ್ತಿ ಆಸೆ ಇಲ್ವಲ್ಲ, ಆದ್ದರಿಂದ I am happy, comfortable with family.
ಓಕೆ.
First of all, I am very thankful to you. ಯಾಕಂತಂದರೆ ಇಷ್ಟು ದಿನ ಮಾಧ್ಯಮಗಳ ಮುಂದೆ ಕಾಣಿಸ್ಕೊಳ್ಳದ ತಾವು ಇವತ್ತು ನಮಗೆ interview ಕೊಡ್ತಾ ಇರೋದು ನಮ್ಮ ಸೌಭಾಗ್ಯವೇ ಸರಿ.
Thank you.
And one more thing, ನಿಮ್ಮ ಹೆಸರು ಅನೇಕ ಕಡೆ ಓಡಾಡ್ತಾ ಇತ್ತು ಸರ್. ಯಾಕಂತಂದರೆ ಇವತ್ತು ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ police ಆಫೀಸರ್ಸ್ಗಳನ್ನು interview ಮಾಡಿದ್ದಾರೆ.
ಹೌದು
ಅವರು ತಮ್ಮ ಜೀವನಾನುಭವವನ್ನು ಹೇಳಬೇಕಾದ್ರೆ mirji ಸಾಹೇಬರು mirji ಸಾಹೇಬರು ಅಂತ ಹೆಸರು ತೆಗೆದು ತೆಗೆದುಕೊಳ್ತಾ ಇದ್ರು.
ಹೌದು,
ಬಟ್ mirji ಸಾಹೇಬ್ರು ಅಂದರೆ ಯಾರು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಅಂದರೆ ಹಿಂದಿನ ತಲೆಮಾರವ್ರಿಗೆ ಗೊತ್ತಿತ್ತೇನೋ, ಪ್ರೆಸೆಂಟ್ ಯೂತ್ಗೆ mirji ಸಾಹೇಬರು ಯಾರು ಅಂತ ಗೊತ್ತಿರಲಿಲ್ಲ.
ಅವ್ರಿಗೆಲ್ಲ ಗೊತ್ತು. Yeah, correct correct.
ಬಟ್ ಇವತ್ತು mirji ಸಾಹೇಬ್ರನ್ನ ನೋಡಿ, mirji ಸಾಹೇಬರ ಜೀವನಾನುಭವ, ಅವ್ರ ಜೀವನದಲ್ಲಿ ಎಂತೆಂಥ ದೊಡ್ಡ ದೊಡ್ಡ ಕೇಸ್ಗಳನ್ನು ಅವರು ಹ್ಯಾಂಡಲ್ ಮಾಡಿದರು ಅನ್ನುವಂತಹ ವಿಷಯವನ್ನು ಜನರಿಗೆ ತೋರಿಸುವಂತಹ, ತಿಳಿಸುವಂತಹ ಪ್ರಯತ್ನ ಇವತ್ತಾಗುತ್ತೆ. I am very thankful about that sir.
Thank thank you thank you.
ಮೊದಲನೇದಾಗಿ ನಿಮ್ಮ ಜನನ ಅಲ್ಲಿಂದ ಪ್ರಾರಂಭ ಮಾಡ್ತೀನಿ. mirji ಸಾಹೇಬರು ಹುಟ್ಟಿದ್ದಲ್ಲಿ, ಬೆಳೆದಿದ್ದಲ್ಲಿ, ಅದನ್ನು ಹೇಳೋದಾದರೆ.
ಈಗ ನೀವು ನನ್ನ ಯಾಕೆ interview ಮಾಡ್ತೀರಾ ಅಂತ ಅದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಒಂದು ಇದಿದೆ, ಒಂದು ಇನ್ವಿಟೇಷನ್ ಕೊಡ್ಲಿಕ್ಕೆ ಬಂದಿದ್ರಂತೆ.
ಹಾಂ,
ಡಿ ಸಿ ಅವರು ಕೇಳಿದ್ರು, ಡಿ ಸಿ ಸಿಗಲಿಲ್ಲ. ಎ ಸಿ ಅವರು ಕೇಳಿದ್ರು, ಎ ಸಿ ಸಿಗಲಿಲ್ಲ. ತಹಸೀಲ್ದಾರ್ ಕೇಳಿದ್ರು, ಅವರು ಸಿಕ್ಕಿಲ್ಲ. ಕೊನೆಗೆ ಯಾರಿಲ್ಲ, ಅದಕ್ಕೆ ನಿಮ್ಮ ಹತ್ರ ಬಂದಿದ್ದೀವಿ ಸರ್ ಅಂತ. ಹಾಗೆ ಯಾರಿಲ್ಲದೆ ನನ್ನ ಹತ್ರ ಬಂದಿದ್ರು ಅಥವಾ?
ಏ ಇಲ್ಲ ಇಲ್ಲ ಸರ್, mirji ಸಾಹೇಬ್ರನ್ನ ಮಾತಾಡಿಸ್ಬೇಕು ಅಂತಲೇ ಬಂದಿದ್ವಿ.
Very good, very very nice, very nice, very nice. ಅವತ್ತು ತಾವು ಹೇಳ್ದಾಗ ನಾನೇ ಯಾವುದೋ interview ಗೆ ಹೋಗಿಲ್ಲ, ಭಾಳ ಜನ ಹೇಳಿದ್ದಾರೆ. ಬಟ್ ಇವತ್ತು ನೀವು ಆಕಸ್ಮಿಕವಾಗಿ ಬಂದುಬಿಟ್ಟಿದ್ದೀರಿ, ಅದು ನಮ್ಗೆ ಹೇಳ್ದಲೇ ಬಂದಿದ್ದೀರಿ, ಆದ್ದರಿಂದ ಮಾತಾಡ್ತಿದ್ದೀನಿ. ನಾನು ಹುಟ್ಟಿದ್ದು ತುಮಕೂರು, ತುಮಕೂರು ಟೌನಲ್ಲಿ, ಬೆಳೆದಿದ್ದು ತುಮಕೂರಿನಲ್ಲೇ, ಓದಿದ್ದು ಶಾಲೆ ಎಲ್ಲ ಅಲ್ಲೇ ತುಮಕೂರಲ್ಲೇ. ಮತ್ತು ನಮ್ಮ ತಂದೆಯವರು ಅಡ್ವೊಕೇಟ್ ಆಗಿದ್ದರು, ಬಿ ಪಿ ಗಂಗಾಧರ್ ಅಂತ, ಒಳ್ಳೆ ಭಾಳ ದೊಡ್ಡ ಅಡ್ವೊಕೇಟ್ ಆಗಿದ್ದರು.
ಹ್ಞೂ ಹ್ಞೂ
ಎಮ್ ಎಲ್ ಎನೂ ಆಗಿದ್ದರು, ತುಮಕೂರು ಎಮ್ ಎಲ್ ಎ.
ತುಮಕೂರಲ್ಲಿ. ಹ್ಞೂ
ಈ ನಮ್ಮ ರಾಜ್ಯಕ್ಕೆ karnataka ಯಾಕೆ ಹೆಸರು ಬರಬೇಕು ಅನ್ನೋದು ಅವರೇ ಫ ಪ್ರಪ್ರಥಮವಾಗಿ ಅಸೆಂಬ್ಲಿನಲ್ಲಿ ಮಾಡಿ ಎಲ್ಲ ಬುಕ್ಲೆಟ್ ಮಾಡಿ ಎಲ್ಲರಿಗೂ ಹೇಳಿ, ಮೈಸೂರು ರಾಜ್ಯ ಇತ್ತಲ್ಲ ಅವಾಗ, ಅವಾಗ ಅವರೇ ಮಾಡಿ ಎಲ್ಲ ಮಾಡಿದ್ಮೇಲೆ ಆಮೇಲೆ ಅಸೆಂಬ್ಲಿನೆಲ್ಲ ಪಾಸಾಗಿ ಅದು ಮಾಡ್ತಾರೆ.
ಹಾಂ ಹ್ಞೂ
ಬಟ್ ಭಾಷಣ ಮಾಡಿ ಹೇಳಿ ಮಾಡಿ ಎಚ್ಚೆತ್ತು ಮಾಡಿದ್ದು ಅವರೇ ಮಾಡಿದ್ದು. ಸೊ ನಾವು ಮೂರು ಜನ ಅಣ್ಣ ತಮ್ಮದಿರಿದ್ದೀವಿ. ಒಬ್ಬರು ಬಿಸ್ನೆಸ್ ಮಾಡ್ತಾರೆ, ಇನ್ನೊಬ್ಬ ಅಡ್ವೊಕೇಟ್, ನಮ್ಮ ಫಾದರ್ ಥರನೇ ಅಡ್ವೊಕೇಟ್ ಇದ್ದಾರೆ. ನಾನು ಈ ಕೆಲಸಕ್ಕೆ ಸೇರಿದ್ದೀನಿ. ಈ ಕೆಲಸಕ್ಕೆ ಸೇರಿದ್ದು ಒಂದು ಇಂಟ್ರೆಸ್ಟಿಂಗ್ ಅಂತೋ ಅಥವಾ ಏನಾಗುತ್ತೋ ನೋಡ್ತೀನಿ. ಯಾಕೆಂದರೆ ನಾನು ಸ್ವಲ್ಪ ಬಾಲ್ಯದಲ್ಲಿದ್ದಾಗ ಆಟ ಜಾಸ್ತಿ, ಓದೋದು ಕಡಿಮೆ, ಓದ್ತಿರಲಿಲ್ಲ.
ಹ್ಞೂ ಓಕೆ
ಮೊದಲು ಚೆನ್ನಾಗಿ ಓದ್ತಾ ಇದ್ದೆ ಎಲ್ಲಿ ಏಳನೇ ಕ್ಲಾಸ್ವರೆಗೂ.
ಹ್ಞೂ
ಏಳನೇ ಕ್ಲಾಸ್ ಆದಮೇಲೆ ಸ್ವಲ್ಪ ಬುದ್ಧಿ ಬಂತು ಅಂತ ಕಾಣಿಸ್ತು, ನಾನೇ ಬುದ್ಧಿವಂತ ಅಂದ್ಕೊಂಡು ಓದೋದು ಕಡಿಮೆ ಆಯಿತು, ಆಟದ ಕಡೆ ನಿಗಾ ಜಾಸ್ತಿ ಆಯಿತು. Was a very good kho kho player and kabaddi ಅವಾಗ ಆಡ್ತಿದ್ವಿ ನಾವು. ಸ್ಟೇಟು ಆಲ್ ಇಂಡಿಯಾ ಎಲ್ಲ ಅದು ಆಡಿದ್ದೀನಿ. ಈಗ ಆ ಕಡೆ ಹೋಯ್ತು, ಓದೋದು ಕಡಿಮೆ ಆಯಿತು ಆವಾಗ ಸ್ವಲ್ಪ. ಬಟ್ ಎಲ್ಲ ಕಡೆ ಪಾಸ್ ಆಗ್ತಿದ್ದೆ, ಫೇಲೇನು ಆಗಿಲ್ಲ.
ಓಕೆ.
ನಮ್ಮ ಫಾದರ್ಗೆ ಏನು ಅಂದರೆ ಅವರು ಭಾಳ I was interested in ಪಾಪ ಸ್ಟಡೀಸ್ ಅಂದರೆ ಮತ್ತು ಓದೋರು ಅಂದರೆ ಭಾಳ ಇಷ್ಟ ಅವ್ರಿಗೆ.
ಹ್ಞೂ
ಅವ್ರಿಗೆ ಓದೋರು ಭಾಳ ಇಷ್ಟ. ನಾನು ನೋಡಿದ್ರೆ ಓದೋದು ಸ್ವಲ್ಪ ಕಡಿಮೆ, ಯಾಕಪ್ಪ ಇವನು ಕಡಿಮೆ ಮಾಡ್ತಾನಂತ.
ಕಡಿಮೆ.
ಅಷ್ಟರೊಳಗೆ ಆಯ್ತಿತ್ತು. ಮತ್ತು ಡಿಗ್ರಿನೂ ಆಯಿತು. ಡಿಗ್ರಿ ಆದಮೇಲೆ I wanted to become advocate like my father only. Advocate ಆಗಬೇಕು, ತಂದೆ ಅದೇ ಆಗಬೇಕು ಅಂತ ಆಸೆ ಇತ್ತು.
ಅಂದರೆ ತಂದೆ ಅಡ್ವೊಕೇಟ್ ಆಗಿರೋದ್ರಿಂದ ನೀವು ಅಡ್ವೊಕೇಟ್ ಆಗಬೇಕು ಅನ್ನುವಂಥ.
ನೋಡ್ತಿದ್ನಲ್ಲ, ಎಲ್ಲ ಭಾಳ ಜನ ಬರೋರು ನಮ್ಮ ಮನೆಗೆ.
ಓಕೆ. ಅಂದರೆ ನಿಮಗೆ ಅಡ್ವೊಕೇಟ್ ಆಗಬೇಕು ಅಂತಲೇ ಇತ್ತ?
ಹಾಂ, ಇತ್ತು, ಭಾಳ ಇತ್ತು ಆಸೆ ಅಡ್ವೊಕೇಟ್ ಆಗಬೇಕು ಅಂತಿದ್ದೆ.
ಓಕೆ.
ಎಲ್ಲರಿಗೂ ಹೇಳಿದ್ದೆ, ಫಾದರ್ಗೂ ಹೇಳಿದ್ದೆ, ಮದರ್ಗೂ ಹೇಳಿದ್ದೆ, ಎಲ್ಲರಿಗೂ ಹೇಳಿದ್ದೆ. ಲಾ ಕಾಲೇಜ್ಗೂ ಸೇರುವ ಆಗಿತ್ತು, ಸೇರಿದ್ದೆ.
ಓಹ್.
ಆವಾಗ ಅಷ್ಟರೊಳಗೆ ಒಬ್ಬರು ನರಸೇಗೌಡ ಅಂತಿದ್ದಾರೆ ನಮ್ಮೂರಿನವ್ರೆ, ಹಳ್ಳಿಯಲ್ಲಿ.
ಹ್ಞೂ
ನಮ್ಮ ತಾತ ಅವರು ಹೆಡ್ ಮಾಸ್ಟರ್ ಆಗಿದ್ದರು, ತಂದೆಯವ್ರ ತಂದೆ.
ಹ್ಞೂ
ಅವರು ಹಳ್ಳಿಲಿ ಎದುರು ಬರ್ತಿರ್ಲಿಲ್ಲ. ಅವರು ಏನಿದ್ರು ಅವರು ಸ್ವಾಭಿಮಾನ ಜಾಸ್ತಿ, ನಾನು ಒಬ್ಬನೇ ಇರ್ತೀನಿ ಅಂತಿರೋರು. ಅಲ್ಲಿ ಈತ ನರಸೇಗೌಡನೂ ಅವರು ಅವ್ರ ತಂದೆ ತಾಯಿ ಅನ್ಎಜುಕೇಟೆಡ್. ಹಳ್ಳಿಲ್ಲ ಆಗಿನ ಕಾಲದಲ್ಲಿ ಗೊತ್ತಲ್ಲ, ಈಗ ಅಲ್ಲಿ ಅರವತ್ತು ವರ್ಷದ ಕೆಳಗೆ, ಎಪ್ಪತ್ತು ವರ್ಷ, ಇನ್ನೂ ಜಾಸ್ತಿ, ಎಂಬತ್ತು ವರ್ಷ ಆಯ್ತು ಅಲ್ಲ, ಅರವತ್ತು ಎಪ್ಪತ್ತಾಯ್ತನ್ನು, ಎಪ್ಪತ್ತು ಹ್ಞೂ ಅರವತ್ತು ಎಪ್ಪತ್ತು ವರ್ಷ.
ಜಾಸ್ತಿ ಎಂಬತ್ತು.
ಅವನು ಓದ್ತಿರ್ಲಿಲ್ಲ, ಎಲ್ಲ ಫಾದರ್ ಹೇಳಿ ಮಾಡಿಸಿ ಅವ್ನಿಗೆ ಓದಿಸಿ ಮಾಡಿ ಎಲ್ಲ ಆಯಿತು. ಕೊನೆಗೆ he became he exam ಮಾಡಿಬಿಟ್ಟು he became assistant commissioner of commercial taxes, A C T O.
Okay, ಆಗಿನ ಕಾಲದಲ್ಲಿ.
ಅದು ಆಗಿನ ಕಾಲಕ್ಕೆ ಎ ಸಿ ಟಿ ಒ ಅದು.
ಹ್ಞೂ ಹ್ಞೂ
ಆವಾಗ ನಮ್ಮ ತಂದೆಯವರು ಭಾಳ ನಮ್ಮ ತಾಯಿಯವ್ರಿಗೆ ಬೈದರು, ನೋಡಿ ಎಲ್ಲ ಹೆಂಗಿದ್ದಾರೆ ಅವರೆಲ್ಲ, ಏನಿಲ್ಲ, ನಾನೇ ಮಾಡಿದ್ದು, ನಿನ್ನ ಮಕ್ಕಳೇನು ಓದಲ್ಲ ಮಾಡಲ್ಲ. ಆವಾಗ I took A challenge, ನಾನು ಓದ್ತೆ, ಅದೇನು ಕಷ್ಟ ನಾನು ಮಾಡ್ತೀನಿ ಬಿಡಿ ಅಂದೆ. ಅಲ್ಲಿವರೆಗೂ ಓದ್ತಿರ್ಲಿಲ್ಲ ನಿಮ್ಗೆ ಹೇಳ್ದಂಗೆ, ಪಾಸಂತೂ ಆಗಿವೆ, not a very merited student. Actually had reserved a seat for ಅವ್ರಿಗೆ. ನಾನು ಡಾಕ್ಟ್ರ್ ಆಗಬೇಕಂತ ಆಸೆ ನಮ್ಮ ತಂದೆಯವ್ರಿಗೆ, ನಾನು ಲಾಯರ್ ಆಗಬೇಕು ಅಂತ ನನಗಾಸೆ, ತಂದೆಯವ್ರಿಗೆ ಡಾಕ್ಟ್ರ್ ಆಗಬೇಕು ಅಂತ ಆಸೆ.
ಯಾರಿಗೆ? ಓಕೆ. ಹ್ಞೂ ಡಾಕ್ಟ್ರ್ ಆಗಬೇಕು. ಹಾಂ.
ಮೆಡಿಕಲ್ ಕಾಲೇಜ್ನಲ್ಲಿ ಸೀಟು ರಿಸರ್ವ್ ಮಾಡಿಸಿ ದಾವಣಗೆರೆಯಲ್ಲಿ, ಯಾವಾಗ ಸ್ವಾಮೀಜಿ ಇದ್ದರು, ಚಿತ್ರದುರ್ಗ ಸ್ವಾಮೀಜಿ ಅವ್ರದ್ದು ಇತ್ತು, ಶಾಮನೂರವ್ರು ಬರೋಕ್ಕೆ ಮುಂಚೆ.
ಹ್ಞೂ
It was reserved.
ಹ್ಞೂ
ಎಲ್ಲರೂ ಗಲಾಟೆ ಮಾಡೋರು ಹುಡುಗರು, ಏ ನಿನಗೆ ಇದರೆ ಇದಕ್ಕೆ ಯಾಕೆ ಹೋಗ್ತೀಯಾ, ಮೆಡಿಕಲ್ ಸೀಟ್ ಸಿಗೋದು ಅವಾಗೆಲ್ಲ ಭಾಳ dream to become a medical student ಅಂತ.
ರಾಜ ಪದವಿ.
ಹೋಯೋ ಅಯ್ಯೋ, ಈಗ ಅವಾಗ ಡಾಕ್ಟ್ರ್ ಆಗ್ತಾನಂದ್ರೆ ಮುಗ್ದೋಯ್ತು.
ಹಾಂ.
ನಾನು ಹೋಗಲ್ಲ ಅವಾಗ, ಏನೋ somehow I did not ಇಂಟ್ರೆಸ್ಟ್ ಇರಲಿಲ್ಲ.
interest ಇರಲಿಲ್ಲ.
ಆಮೇಲೆ ನಾನು ಚಾಲೆಂಜ್ ಮಾಡಿದೆ, ನಾನೇ ಆಗ್ತೀನಿ ಬಿಡಿ, ಅದೇನು ಪಾಸ್ ಮಾಡ್ತೀನಿ ಅಂದೆ. ನೀನು ಮುಖ ನೋಡೋದು ಇದು ಸ್ವಲ್ಪ ಬೈಗುಳ ಎಲ್ಲ ಇರ್ತದಲ್ಲ, ಆಯಿತು ಬೈದರು ಆಯಿತು. ನಾನು ಹೇಳಿದೆ ಚಾಲೆಂಜು ತೊಗೊಂಡೆ, ಬಟ್ ಒಂದು ಕಂಡೀಷನ್ ಹಾಕಿದೆ, ಪಾಸ್ ಮಾಡ್ತೀನಿ ಬಟ್ ಕೆಲ್ಸಕ್ಕೆ ಹೋಗಲ್ಲ ಅಂತ, ಯಾವುದಕ್ಕೂ ಹೋಗಲ್ಲ ಅಂತ, ಗ ಪಾಸ್ ಮಾಡ್ತೀನಿ ಬಟ್ ನಾನು I will become advocate only ಅಂತ.
police ಕೆಲ್ಸಕ್ಕೆ ಹೋಗಲ್ಲ. ನೀವೇನು ಹೇಳ್ತೀರ ಅದನ್ನು ಪಾಸ್ ಮಾಡ್ತೀನಿ, ಆದರೆ ಕೆಲ್ಸಕ್ಕೆ ಹೋಗಲ್ಲ. ಓಕೆ
ನೀನು ನೋಡಿ ನೀನು ಮಾಡೋ ಯೋಗ್ಯತೆ ಇದೆ ಅದು ಇದೆಲ್ಲ ಹೇಳಾಯಿತು. ಆಮೇಲೆ ನಾನು ಎಕ್ಸಾಮ್ ಬರೆದು ಪಾಸು ಆಯಿತು, ಪಾಸಾಗಿ ಸೆಲೆಕ್ಷನ್ನು ಆಯಿತು.
ಓಕೆ.
ಸೆಲೆಕ್ಷನ್ ಆದಮೇಲೆ ಹೇಗೆ ನಾನು I reverted back to my ಇದು, ಇಲ್ಲ ಇಲ್ಲ ನಾನು ಹೋಗಲ್ಲ ಅಂತ. ಆವಾಗ ಭಾಳ ಗಲಾಟೆ ಎಲ್ಲ, ಊರಿನವರೆಲ್ಲ ಬರೋರು, ಒಬ್ಬೊಬ್ಬರು ಒಂದೊಂದು ದಿವಸ ಬರೋದೇ ಇಲ್ಲ, ಸೇರಲೇಬೇಕು ಸೇರಲೇಬೇಕು, they brain washed, ಏ ಅದು ಬಿಡೋದು ಉಂಟಾ ಸಿಗೋದಿಲ್ಲ ಅಂತೇಳಿ.
ಹ್ಞೂ
Then I join the service.
ಹ್ಞೂ
Service ಸೇರಿದಾಗಲೂ ಸ್ವಲ್ಪ ದಿವಸ ಅಡ್ವೊಕೇಟ್ ಆಗಬೇಕು ಅಂತ ಮನಸ್ಸಲ್ಲಿತ್ತು, ಅಡ್ವೊಕೇಟ್ ಆಗಿದ್ದರೆ ಚೆನ್ನಾಗಿತ್ತು, ಅದೇ ಮಾಡಬೇಕು, ಫ್ರೀ ಇರ್ತೀವಿ ಅಲ್ಲ ಅಂತ. ಆಮೇಲೆ when I join service, ಆಮೇಲೆ ಕೆಲಸ ಶುರು ಮಾಡಿದಾಗ ಗೊತ್ತಾಯಿತು ಇದರಲ್ಲಿ ಭಾಳಷ್ಟು ಜನಕ್ಕೆ ಅನುಕೂಲ ಮಾಡ್ಬೋದು. ಯಾಕೆಂದರೆ ಫಸ್ಟು ನ್ಯಾಯ ಕೊಡೋಕ್ಕೆ ಬರೋದೇ police. Not even the court cannot give. Court will take its own procedure. I am not blaming the court. It has got its own procedure. ಎಲ್ಲ ಮಾಡಬೇಕು, ಫಾಲೋ ಮಾಡಬೇಕು. ಆ ಲಾಯರ್ ಈ ಲಾಯರ್ ಫಸ್ಟ್ ಕೊಡೋದೇ ನಾವು, ಒಳಗಾಕೋದು ನಾವೇ, ಬಿಡಿಸೋದು ನಾವೇ.
ಮೊದಲ ಮೆಟ್ಲೇ ಪೊಲೀಸರು.
ಅಲ್ಲ, ಯಾರು ತಪ್ಪಿಲ್ದವ್ರನ್ನ ಒಳಗಾಕ್ಬೋದು. ಎಷ್ಟೋ ತಾವು ಕೇಸ್ಗಳು ನೋಡಿದ್ದೀರಿ, ಏನು ಮಾಡೇ ಇರಲ್ಲ, ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಆಮೇಲೆ ಹತ್ತು ವರ್ಷ ಆದಮೇಲೆ ಹೀ is proved innocent.
ಹೌದು,
ಅಥವಾ ಯಾರನ್ನೋ ಬಿಟ್ಟಿರ್ತಾರೆ, ಅವನ್ನ ಎಷ್ಟೋ ವರ್ಷ ಆದಮೇಲೆ he becomes accused.
Accused.
So first ಆಮೇಲೆ ಅದರಲ್ಲೂ ಬಡವ್ರಿಗಾದರೆ ಎಲ್ಲ ಮಾಡ್ಬೋದು. ನಮ್ಮ ತಂದೆಯವರು ಬಡವರು ಭಾಳ ಜಾಸ್ತಿ ಮಾಡ್ತಾಯಿದ್ರು, ನಾನು ನೋಡಿದ್ದೀನಿ.
ಹ್ಞೂ ಹ್ಞೂ
ನಮ್ಮ ಮನೆಗೆ ಬಂದರೆ ಅಡ್ವೊಕೇಟ್ ಆಗಿದ್ರು ಆ ಊರ ಕಡೆ ಎಲ್ಲ ನಮ್ಮ ನಿಮ್ಮ ಒರಿಜಿನಲಿ ನೇಟಿವ್ is ನಮ್ಮ ಬೆಲದ ಮಡು ಅಂತ ಮಧುಗಿರಿಲಿ, ಮಧುಗಿರಿ ಫಾದರೆಲ್ಲ ಅಲ್ಲೇ ಇದ್ದಿದ್ದು, ನಾನು ತುಮಕೂರು.
ಹ್ಞೂ ಹ್ಞೂ ಮಧುಗಿರಿ
ಅಲ್ಲಿಂದ ಬರೋರು ಎಲ್ಲ ಬಡತನ. ಸೊ ಇವರೇ ಇದು ಮಾಡಿಕೊಡೋರೇನು, ಅವ್ರಿಗೆಲ್ಲ ಊಟ ಕೊಡೋದು, ತಿಂಡಿ ಕೊಡಿಸೋದು, ನಮ್ಮ ಕೈಲೇ ಕೊಡಿಸೋರು. ಮತ್ತು ಅವ್ರಿಗೆ ರಾತ್ರಿ ಎಲ್ಲ ನಾವು ಹಾಸಿಗೆ ಹಾಸ್ಕೊಡೋದು ಎಲ್ಲ ಮಾಡ್ತಿದ್ವಿ. ಯಾಕೆಂದರೆ ಕ್ಲೈಂಟ್ಸ್ ಏ ಅವರೇ ನಮ್ಮ ದೇವರಪ್ಪ ಅಂತ ಹೇಳೋರು ಅನ್ನೋದಾತ್ರು ಅಂತ. ಅವಾಗೇನು ಫೀಸು ಕೊಡ್ತಿಲ್ಲ, ಕಡಿಮೆ. ಅದನ್ನು ನಾವು ನೋಡಿ ನನ್ನ ತಲೆಯಲ್ಲೂ ಇತ್ತು. ಸೊ I thought ಬರ್ತಾ ಬರ್ತಾ I I also thought police is the best, you can give justice, if not to all, some of the people who come to us. ಈಗ ನೂರು ಕೇಸ್ ಆದರೆ ಒಂದು ಹತ್ತು ಕೇಸ್ ನಮ್ಮ ಹತ್ರ ಗೊತ್ತಾಗುತ್ತೆ, ಅದನ್ನು ನಾವು ಜಸ್ಟಿಸ್ ಕೊಡ್ತೀವಿ, ಅಷ್ಟಾದರೂ ಮಾಡ್ಬೋದಲ್ಲ, ಮತ್ತು ಕಂಟ್ರೋಲ್ ಮಾಡ್ಬೋದು ಅಂತೇಳಿ then I continued my journey in the police only. ಅವಾಗ ಬಿಡಲಿಲ್ಲ, ಆಮೇಲೆ ಆಯಿತು ಅಂತೇಳಿ ಸ್ಟಾರ್ಟೆಡ್. ಆವಾಗ ನನಗೆ ಫಸ್ಟು ಟ್ರೈನಿಂಗ್ ಎಲ್ಲ ಆದಮೇಲೆ ಬೀದರ್ಗೆ ಹಾಕಿದ್ರು ಪ್ರೊಬೇಷನ್ ಅಂತ.
First posting.
First posting Bidar, probation training, under training.
Okay,
ಅಲ್ಲಿ ಅಂಡರ್ ಟ್ರೈನಿಂಗ್ ಅಂತ ಹೇಳಿದ್ರೆ
ಅಂದರೆ ಆಗ ಮನಸ್ಸಿನ ಸ್ಥಿತಿ ಹೆಂಗಿತ್ತು? ಅಂದರೆ ಒಲ್ಲದ ಮನಸ್ಸಿನಿಂದಾನೇ police ಡಿಪಾರ್ಟ್ಮೆಂಟಿಗೆ ಬಂದಿದ್ರೆ
ಅವಾಗ ಇನ್ನೂ ಅಂಡರ್ ಟ್ರೈನಿಂಗ್ ಇದ್ದಾಗಲೂ ಇನ್ನೂ ನಾನು ಇನ್ನೂ ಆ ಅದ್ರ ಮೇಲೆ ತಲೆ ಆ ಕಡೆನೇ ಇತ್ತು, ಮನಸ್ಸು ಆ ಕಡೆನೇ ಓಡೋದು.
ಅಡ್ವೊಕೇಟ್ ವೃತ್ತಿ ಮೇಲೆ ಮನಸ್ಸು ಭಾಳ ಇತ್ತು.
ಮತ್ತು ಅಲ್ಲಿ ಬೀದರ್ಗೆ ಹೋದ್ವಿ. ಅಲ್ಲಿ ಹೋದರೆ ಅವಾಗ ನೀವು ಈಗ ನೋಡಿದ್ರೆ ನಿಮಗೆಲ್ಲ ಎಲ್ಲರಿಗೂ ನಗು ಬರುತ್ತೆ. ಅಲ್ಲಿ there was no vehicle for us.
ಹ್ಞೂ ಕುಗ್ರಾಮಗಳಾಗೆಲ್ಲ ಕುಗ್ರಾಮಗಳಾಗೆಲ್ಲ ಸಿಟಿ
ಹಾಂ, ಏನು ಮಾಡೋದು? ಆ ಅಲ್ಲ, ಬೀದರ್ ಸಿಟಿ ಅದು ಏನು ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ ಅಂದರೂ ಇಲ್ಲ, ಅವಾಗ ಪೊಲೀಸ್ನಲ್ಲಿ ವೆಹಿಕಲ್ ಇರಲಿಲ್ಲ, ಭಾಳ ಕಡಿಮೆ.
ಆಗ
ಎಲ್ಲ ಡಿ ಎಸ್ ಪಿಗೆ ಒಂದಿರೋದು, ಈ ಇನ್ಸ್ಪೆಕ್ಟ್ರಿಗೂ ಸಿಗ್ತಿರ್ಲಿಲ್ಲ. ಅದು ಇದ್ದರೆ ಪೂಲ್ ಮಾಡಬೇಕಾಯ್ತು. ಹಂಗೆ very less number of vehicles were there ಅವಾಗ. ನಾವು ಏನು ಮಾಡೋದು, ಸೈಕಲ್ ರಿಕ್ಷಾ ನೀವು ನೋಡಿರ್ಬೋದು, ಈಗ ಇದೆಯಲ್ಲ, ಈಗೆಲ್ಲ ಹೋಗಿರ್ಬೇಕು.
ರಿಕ್ಷಾ, ಹಾಂ
ಸೈಕಲ್ ರಿಕ್ಷಾದಲ್ಲಿ ಕೂತ್ಕೊಂಡು ಯೂನಿಫಾರ್ಮ್ ಹಾಕೊಂಡು ಕ್ಯಾಪ್ ಹಾಕೊಂಡು ಹೋಗ್ತಾ ಇದ್ವಿ, ಒಂಥರ ಪೆರೇಡು ಮೆರವಣಿಗೆ ಹೋದಂಗೆ.
ಹ್ಞೂ
ಅಲ್ಲಿ ನಾನು ಟ್ರೈನಿಂಗ್ಗೆ ಮಾಡಿದೆ. ಟ್ರೈನಿಂಗ್ ಮಾಡ್ತಾ ಇರಬೇಕಾದ್ರೆ ಸ್ವಲ್ಪ ಶಾರ್ಟೇಜ್ ಆಫ್ ಆಫೀಸರ್ಸ್ ಇತ್ತು in the entire state.
State
So they cut short our training also. They gave us independent charge. Then I went to Panambur.
Panambur first posting, official ಆಗಿ ಫಸ್ಟ್ ಪೋಸ್ಟಿಂಗ್ ಆಗಿ.
First posting Panambur, official first. ಅಲ್ಲಿ ಮಿಕ್ಕಿ ಟ್ರೈನಿಂಗು ಅಲ್ಲಿಗೆ ಹೋದೆ, ಪಣಂಬೂರ್ಗೆ ಹೋದೆ.
ಹ್ಞೂ
ಆವಾಗಲೂ ಎಲ್ಲರೂ ಅಯ್ಯಯ್ಯೋ ಮಂಗಳೂರು ಅಂದರೆ ಅವಾಗ ಒಂಥರ ಭಯಂಕರ ಇದಿತ್ತು, ಯಪ್ಪ ಅಲ್ಲಿ ಭಾಳ ಕಷ್ಟ, ಜನ ಎಲ್ಲ ಹಂಗೆ ರೂಲ್ ಮೈಂಡೆಡ್, ಆ ಮೈಂಡ್ ಈ mind, very difficult to survive ಅಂತ. But I enjoy that.
ಭಾಳ ಚೆನ್ನಾಗಿ ಆಯ್ತು ಅಲ್ಲಿ, ಒಳ್ಳೆಯ ಹೆಸರು ಬಂತು ಪಣಂಬೂರು. ಮತ್ತು ಆಮೇಲೆ ಅಲ್ಲಿಂದ ಮಂಗಳೂರಿಗೆ ಹೋದೆ.
ಪಳಂಬೂರಲ್ಲಿ ಫಸ್ಟ್ ನೀವು ಪೋಸ್ಟಿಂಗ್ ಆದಾಗ ಒಂದು ಚಿನ್ನದ ಅಂಗಡಿ ರಾಬ್ರಿ ನಡೆಯುತ್ತೆ, ಅದನ್ನು ನೀವೇ ಹಿಡಿತೀರಿ.
ಹ್ಞೂ ಹ್ಞೂ ಹ್ಞೂ
ಸೊ ಫಸ್ಟ್ ಕೇಸ್ ಹ್ಯಾಂಡ್ಲಿಂಗ್ ಹೆಂಗಿತ್ತು, ಅದರ ಅನುಭವ ಹೆಂಗಿತ್ತು ಅಂತ?
ಪಣಂಬೂರಿನಲ್ಲಿ ಅದು ಆ್ಯಕ್ಚುಲಿ ಅದು ರಾಬರಿ ಆಗಿದ್ದು ನನ್ನ ಜುರಿಸ್ಡಿಕ್ಷನ್ ಅಲ್ಲ, ಉಡುಪಿನಲ್ಲಾಯಿತು.
ಓಕೆ, ಉಡುಪಿಯಲ್ಲಾಗಿದ್ದು.
ಉಡುಪಿನಲ್ಲಿ ರಾಬರಿ ಆಯಿತು.
ಓಕೆ,
ನಾನು ಪಣಂಬೂರಿನವನು. ಬಟ್ ನಂದೇನಿತ್ತು ಅಂದರೆ ಎಲ್ಲೇ ಏನೇ ಆದರೂ ನಾನು ಹೋಗ್ತಿದ್ದೆ ನೋಡೋಕ್ಕೆ, ಕ್ಯೂರಿಯಾಸಿಟಿ. ಆವಾಗ ಇನ್ನೂ ಯಂಗ್ಸ್ಟರ್ ಇದ್ನಲ್ಲ, I used to take permission from S P sir, ಅದು ವಿಸಿಟ್ ಮಾಡ್ತೀನಿ, ಎಲ್ಲ ಮರ್ಡ್ರ್ ಆದರೆ ಇನ್ನೇನು ಆದರೆ ಕೊಡೋರು, ಹೋಗಿ ನೋಡ್ಕೊಂಬರೋಕ್ಕೇನು, ಸುಮ್ಮನೆ ಸ್ಟಡಿ ಮಾಡೋ ಇಲ್ಲಿ ಕಮ್ ಬ್ಯಾಕ್ ಅನ್ನೋರೆ.
ಪರ್ಮಿಷನ್ ಕೊಡ್ತಿದ್ರೆ? ಓಕೆ ಓಕೆ ಓಕೆ
ಆ್ಯಂಡ್ ಏನೇ ನಾನು ಪಣಂಬೂರು ಜುರಿಸ್ಡಿಕ್ಷನಲ್ಲಿ you to pass through Udupi one side to go to Karkala, Karkala ಬರೋದು, ಕಾರ್ಕಳದಿಂದ ಬರೋಕಾದ್ರೆ ಉಡುಪಿ ಹಸಿ ಬರೋದು.
ಹ್ಞೂ ಹ್ಞೂ ಹ್ಞೂ
But I used to keep them informed. ಅಲ್ಲಿ ಹೋಗಿ ನೋಡೋದು, ಗಲಾಟೆ ಆದರೆ ನಾನು ನನ್ನ ಜುರಿಸ್ಡಿಕ್ಷನಲ್ದಿದ್ರು ಹೋಗ್ತಿದ್ದೆ ನಾನು. ಹಿಂದೂ ಮುಸ್ಲಿಮ್ ಅದು ಇದು ಗಲಾಟೆ ಆದರೆ ಸಾಹೇಬ್ರು ನಾನು ಹೋಗಿ I will see what is happening so that I can acquire knowledge ಅಂತ.
ಓಕೆ.
ಸೊ ಅಪ್ಪ ಅದಕ್ಕೆ ಹೋಗಿ ಬಂದೆ. ಆಮೇಲೆ ನೋಡಿದ್ವಿ, ಗೊತ್ತಾಯ್ತು ಅದು ಓಪನ್ ನಮ್ಮ ಕೃಷ್ಣ ಟೆಂಪಲ್ ಇದೆಯಲ್ಲ ಉಡುಪಿನಲ್ಲಿ, ಅಲ್ಲಿ ಎಲ್ಲ ಅಂಗಡಿ ಸಾಲು, ಅಲ್ಲಿ ಬಂದು ಫಸ್ಟ್ ಟೈಮ್ ಯಾರು ಇದು ಫೈರ್ ಆರ್ಮ್ ಉಪಯೋಗಿಸಿ ಫೈರ್ ಮಾಡಿಬಿಟ್ಟು they had taken everything.
ಹ್ಞೂ ಉಡುಪಿ ರಥಬೀದಿ. ಹ್ಞೂ Okay.
ಏನು ಕ್ಲೂ ಇಲ್ಲ, ಏನೂ ಇಲ್ಲ.
ಓಕೆ.
ಈಗಿನ ಕಾಲದಾಗಾದರೆ ನಿಮಗೆಲ್ಲ ಸಿ ಸಿ ಟಿ ವಿ ಸಿಗುತ್ತೆ, ಎಲ್ಲ ಸಿಗುತ್ತೆ, ಅಲ್ಲಿ ಸಿಗುತ್ತೆ. ಅಲ್ಲಿ ಏನೋ ಫಿಂಗರ್ ಪ್ರಿಂಟ್ ತೆಗಿಬೇಕು, ಫಿಂಗರ್ ಪ್ರಿಂಟ್ ಅವನು ನೋನ್ ಕ್ರಿಮಿನಲ್ ಆದರೆ ಪರವಾಗಿಲ್ಲ, ಹೊಸಬಾದರೆ ಸಿಗೋದಿಲ್ಲ, ಮತ್ತು ಅಲ್ಲಿ ಸಿಗೋದು ಕಷ್ಟ ಅಂಥದ್ದು.
ಹ್ಞೂ
ಆಮೇಲೆ ಆಯಿತು, ಅದ್ರ ಪಾಡಿಗೆ ನಾವು ಮತ್ತೆ ವಾಪಸ್ ಬಂದೆ.
ಹ್ಞೂ
ಆಮೇಲೆ ಮನಸ್ಸಿನಲ್ಲಿ ಬಂತು, ಇದು ಹಿಡಿಲೇಬೇಕು, ಯಾರ ಕೈಲಿ ಆಗ್ತಿಲ್ಲ. ಅಷ್ಟರೊಳಗೆಲ್ಲ ಪೇಪರ್ನಲ್ಲಿ ಬಹಳ ಗಲಾಟೆ, ಏನು ರಾಬರಿ ಆಗಿದೆ, ಎಲ್ಲಿದೆ ಲಾ ಆ್ಯಂಡ್ ಆರ್ಡ್ರು, ಏನು police ಹಂಗೆ ಹಿಂಗೆ ಎಲ್ಲ, they were blasting everywhere.
ಹ್ಞೂ
ಅದು ಸ ನಿಮಗೆ ದಕ್ಷಿಣ ಕನ್ನಡ ಗೊತ್ತಿರ್ಬೇಕು, ಅಲ್ಲಿ ಪೇಪರ್ನವರಂತೂ ಒಬ್ಬ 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 ಭಾಳ ಜೋರಿದ್ದಾರೆ ಅವರು. ಅಷ್ಟು ಬರೀತಾರೆ ಅಂದರೆ ಸಿಕ್ಕಾಪಟ್ಟೆ ಬರ್ದು ಬರ್ದು ದಿನ ಅದೇ ಕೆಲಸ ಮಾಡೋರು.
ಓಕೆ.
ಅದಾಯಿತು ಅಂತ. ಆಮೇಲೆ ನಾನು ಎಲ್ಲ ನಾನು ನಾನು my own I started, ನೋಡೋಣ ಯಾರು ಮಾಡಿದ್ದಾರೆ ಯಾರು ಮಾಡಿದ್ದಾರೆ. ಕೊನೆಗೆ ಇದು ಫೈರ್ ಆರ್ಮ್ ಇತ್ತಲ್ಲ, ಆ ಫೈರ್ ಆರ್ಮಿಂದ ಹಿಡಿದ್ರೆ ಅಷ್ಟೇ ಸಿಗ್ತದೆ ಅಂತ ನನ್ನ ತಲೆ ಒಳಗೆ ಬಂತು.
ಹ್ಞೂ
ಸೊ I started searching, ಎಲ್ಲಿದೆ ಫೈರ್ ಆರ್ಮ್, ಇದು ಎಲ್ಲಿಂದ ತಂದರು, ಯಾರ್ಯಾರು ಮಾಡ್ತಾರೆ. ಅವ್ರೇನು ಬಿಟ್ಟು ಹೋಗಿದ್ರೆ ಈಸಿ ಇತ್ತು, ಬಿಟ್ಟು ಹೋಗಿಲ್ಲ. ಆಮೇಲೆ ಮಾಡಿ ಮಾಡಿ ಕೊನೆಗೆ ಒಂದು ಗೊತ್ತಾಯಿತು ನನಗೆ, ಸುಳ್ಳಿ ಹತ್ರ ಒಬ್ಬ ಯಾರೋ ಮಾಡಿಕೊಡ್ತಾನೆ ಅಂತ.
ಹ್ಞೂ ಓಕೆ.
ಆಮೇಲೆ ಅವನ ಹತ್ರ ನಾವು ಹೋದ್ವಿ. ಹೋದಾಗ ಹಂಗೆ police ಅಂತ ಹೇಳಿದ್ರೆ ಮಾಡಿಕೊಡಲ್ಲ ಅವನು. ನಾವು police ಅಲ್ಲ ಅಂತ ಹೋಗಿ ನಮಗೆ ಬೇಕಪ್ಪ ಅಂತೇಳಿ ಇಲ್ಲೇ ಬಂದಿದ್ದೀವಿ ಅಂತೇಳಿ ಮೊದಲೆಲ್ಲ ರೆಫ್ಯೂಸ್ ಮಾಡ್ದ. ಆಮೇಲೆ ಸ್ವಲ್ಪ ದುಡ್ಡು ಜಾಸ್ತಿ ಕೊಟ್ಟಾಗ ಎಸ್ ಮಾಡಿಕೊಡ್ತೀನಿ ಅಂತೆಲ್ಲ ಎಲ್ಲ ಮಾಡ್ದೆ. ಹಂಗೆ ಮಾತಾಡ್ತಾ ಮಾತಾಡ್ತಾ ಅವನಿಗೆ ಒಂದಿಬ್ಬರು ಆಫೀಸರ್ಸು ಎಲ್ಲ ಮಫ್ತಿಲ್ಲೇ ಹೋಗಿದ್ವಿ. ಅವನು ಕೇಳಿದ್ವಿ, ಅಯ್ಯೋ ಅಲ್ಲೊಂದು ಆಗಿತ್ತಲ್ಲಪ್ಪ, ಅದು ಎಷ್ಟು ಜೋರಾಗಿತ್ತು ಅಂತ. ಆವಾಗ we came to know that this fellow was only given it to them. ಆವಾಗ ಯಾರು ಅಂತ ಹ್ಞೂ ಆವಾಗ ಅವ್ರಿಗೆ ಆಯಿತು ಅಂತೇಳಿ ನಾವು then We took it.
ಆ ಕಳ್ಳರಿ ದರೋಡೆಕೋರರಿಗೆ ಇವನೇ ಮಾಡಿಕೊಟ್ಟಿದ್ದು. ಓಕೆ. ಹ್ಞೂ
ಹಾಂ, ಇವ್ರನ್ನ ಹಿಡಿಬೇಕು ಇಲ್ಲಿ ಅಂತ. ಅವ್ರದ್ದೆಲ್ಲಿ ಅವರು ಒಳ್ಳೆ ದಕ್ಷಿಣ ಕನ್ನಡ ಆಗಿನ ಕಾಲದಲ್ಲಿ, ಈಗಾದರೆ ರೋಡ್ಗಳಾಗಿದೆ, ಅವಾಗ ರೋಡಿಲ್ಲ.
ಹ್ಞೂ
ಒಂದೊಂದು ಮನೆಗೆ ಹೋಗ್ಬೇಕಾದ್ರೆ ಮೂರ್ನಾಲ್ಕು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಯಾರಾದರೂ ಅಷ್ಟೇ, three four kilometres you to walk only.
Walk.
ಮನೆ ಅಲ್ಲಿರ್ತದೆ ಮಧ್ಯದಲ್ಲಿ, ತೋಟ ಗೀಟೆಲ್ಲ.
ಹೌದು,
ಬಟ್ ಇವ್ರದ್ದು ಕಾಡೊಳಗಿದ್ರು, ಇನ್ನೂ ತೋಟನೂ ಅಲ್ಲ, ಕಾಡಲ್ಲಿ ಇವ್ರದ್ದು ಇತ್ತು. ಆಮೇಲೆ ಅವತ್ತು ಒಂದು ದಿವಸ ಡಿಸೈಡ್ ಮಾಡಿ will raid that house ಅಂತೇಳಿ ಹೋಗೋಣ ಅಂತ ನಾವು ಮಂಗಳೂರಿಂದ ಹೊರಟ್ವಿ. ಮಂಗಳೂರಿಂದ ಹೊರಟು ನಾವು ಒಂದಷ್ಟು ಜನ ಆಫೀಸರ್ಸ್ ಹೋದ್ವಿ. ರೋಡಲ್ಲಿ ನಿಂತಿದ್ವಿ, ಎಲ್ಲ ರೆಡಿ ಆಗಿದ್ವಿ, ಎಲ್ಲ ಸಿವಿಲ್ ಡ್ರೆಸ್ ಹಾಕಿದ್ವಿ. ಯಾಕೆ ಯೂನಿಫಾರ್ಮ್ ಹಾಕಿದ್ರೆ ನ್ಯೂಸ್ ಹೋಗ್ಬಿಡ್ತಿಲ್ಲ ಮಫ್ತಿಲ್ಲಿ.
ಮಫ್ತಿಯಲ್ಲಿ ಹೋಗಿದ್ರು.
ಮತ್ತು ನಮ್ಮ police ಗಾಡಿನೂ ಅಲ್ಲ, ಯಾವುದೋ ಒಂದು ಟ್ಯಾಕ್ಸಿ ತೆಗೆದುಕೊಂಡು ಹೋಗಿದ್ವಿ.
ಹ್ಞೂ
ಆಮೇಲೆ ಊಟ ಮಾಡಿಬಿಟ್ಟು ಹೋಗ್ಬಿಡೋಣ ರಾತ್ರಿ, ಬೆಳಗ್ಗೆ ಆದ್ರೂ ಗೊತ್ತಾಗುತ್ತಲ್ಲ. ಆ ರೋಡ್ ಸೈಡ್ ಹೋಟ್ಲಲ್ಲಿ ನಿಂತ್ವಿ ಹೋಗಿ. ಆಯಿತು ಅಂತ ಹೇಳಿದ್ರೆ ರಿವಾಲ್ವರ್ ತೆಗೆದು ಢಮಾರ್ ರಿವಾಲ್ವರ್ ನಮ್ಮ ಡ್ರೈವರ್ ಶಾಟ್ ಹೊಡ್ಬಿಟ್ಟು, ಲತೀಫ್ ಅಂತ ಡ್ರೈವರ್ ಅವನು ಹೊಡೆದು ಬಿಟ್ಟ.
ಹಾಂ ಹಾಂ ಓಕೆ
ಅಯ್ಯೋ ಏನಾಯ್ತು? ಆಮೇಲೆ ಎಲ್ಲರೂ ಏನು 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 ಅಂದ್ರು, ಇಲ್ಲ ಟೈರ್ ಬರ್ಸ್ಟ್ ಟೈರ್ ಬರ್ಸ್ಟ್ ಅಂತ ಹೇಳಿದ್ವಿ ಅಲ್ಲೇ ನಾವು ಇಮಿಡಿಯೇಟ್ಲಿ.
ಓಕೆ, ಆ ಫೈರ್ ಆಗಿದ್ದು ಅಂತ ಹೇಳಿ
ಹೆಂಗೆ ಹೇಳೋದು, ಏ ಟೈರ್ ಬರ್ಸ್ಟ್ ಟೈರ್ ಬರ್ಸ್ಟ್, ಏ ಟೈರ್ ಚೇಂಜ್ ಮಾಡು ಟೈರ್ ಚೇಂಜ್ ಮಾಡು ಅಂತೇಳಿ ಸುಮ್ಮನೆ ಕೂಗಾಡಿ ಇರೋ ಟೈರ್ನ ಚೇಂಜ್ ಮಾಡಿಸಿ ಚೆನ್ನಾಗಿದ್ದಿದ್ದನ್ನೇ ಅವ್ರು ಯಾರು ಬರ್ದಂಗೆ ಅವನಂಗೆ ಅಲ್ಲೆಲ್ಲ ಮಾಡ್ಕೊಂಡು ಹೋದ್ವಿ.
ಹಾಂ
ಆಕ ಅವರು ಲೊಕೇಶನ್ ತಿಳ್ಕೊಂಡಿದ್ವಿ ಅಷ್ಟರೊಳಗೆ ಎಲ್ಲಿ ಅವ್ರದ್ದು ಮನೆ ಇದೆ ಅಂತ. ಅಲ್ಲಿ ಅವ್ರ ಮನೆಗೆ ಹೋದರೆ, ಆ ಕಡೆ ಹೋದರೆ ಕಾಡಾಗೆ ಸುತ್ತಲೂ ಇದಾಕೊಂಬಿಟ್ಟವ್ರೇನು ಫೆನ್ಸು ಎಲ್ಲ ಫೆನ್ಸ್ ಹಾಕ್ಕೊಂಡು ಗಿಡ ಎಲ್ಲ ಹಾಕೊಂಡು ಹೆಡ್ಜಸ್ಸು ಮೇಲೆ ಅಲ್ಲಿ ಮನೆ ಇದೆ.
ಹ್ಞೂ ಹ್ಞೂ ಹ್ಞೂ
ಮನೆ ಹೆಂಚಿನ ಮನೆ. ನಾವು ಏನು ಮಾಡೋಣ, ನಾವೆಲ್ಲ ಆಫೀಸರ್ಸ್ ಕವರ್ ಆದ್ವಿ.
ಹ್ಞೂ
ಕವರಾಗಿ ಅದು ನೋಡ್ತೀವಿ, ಫಸ್ಟು ಮುಳ್ಳಿನ ತಂತಿ ಬೇಲಿಗಳು, ಆಮೇಲೆ ಗಿಡಗಳು ಹೆಡ್ಜಸ್ ಅಂತ ಬರ್ತದಲ್ಲ ಅದು ಇಷ್ಟಿಷ್ಟು ದಪ್ಪ ಗಿಡ ಬರ್ತಿರಲ್ಲ, ಅದರೊಳಗೆ ಮನೆ.
ಹ್ಞೂ ಅದೊಂದು. ಓಕೆ.
ನಾವು ಹೋಗಿ ಆಮೇಲೆ ಕೊನೆಗೆ ನಾಕ್ ಮಾಡಿದೆ ಡೋರು. ಯಾರು ಯಾರು ಅಂತ ಅವರೆಲ್ಲ ತುಳು ಮಾತಾಡೋದು, ನಾನು ತುಳು ಇನ್ನೂ ಬಂದಿಲ್ಲ.
ಹ್ಞೂ
ಇನ್ನೊಬ್ಬ ಹೇ ಮಾತಾಡು ಅಂತ ಹೇಳಿದೆ ಕಾನ್ಸ್ಟೇಬಲ್ಗೆ. ಅವನಿಗೆ ಏನು ಅವನು ಅವ್ರು ಹಿಂಗೆ ನೋಡಿ ಗೊತ್ತಾಗ್ಬಿಡ್ತು ಅವ್ರಿಗೆ, ಓ ಇದೇನೋ ಎಡವಟ್ಟು ಆಗಿದೆ ಅಂತ. ಯಾರು ಅಂತ ಗೊತ್ತಾಗಿಲ್ಲ ಅವ್ರಿಗೆ. ಮತ್ತೆ ಎಡವಟ್ಟು ಯಾಕೆ ಬರ್ಬೇಕು ಇಷ್ಟೊತ್ತು, ಏನು ಮಾಡಿದ್ರು ಇಮಿಡಿಯೇಟ್ ಅಲ್ಲಿ ಮೇಲೆ ಅವರು ಹಂಚಿನ ಮೇಲೆ ಹೋಗ್ಬಿಟ್ರು.
ಯಾರೋ ಬಂದಿದ್ದಾರೆ. ಹಂಚಿನ ಮನೆ.
ಮೇಲೆ ಹೋಗ್ಬಿಟ್ರು. ನಾವು ನಾವು ಏ ಬಾ ಹಿಡ್ತೀವಿ ನಾವು ಹಂಗೆ ಹಂಗೆ ಅಂತ then we said. ಆವಾಗ ಹೆಂಗಿದ್ರು ಹೋಗ್ತಾರಲ್ಲ ಹೊಡಿತೀವಿ ನೋಡು ಫಾರಿಸ್ ಅಂತ ಅಲ್ಲಿ ಹೇಳಿದ್ರು. ಅವ್ರು ಅಲ್ಲಿಂದ ಭಾಳ ಜೋರಿದ್ರು ಹುಡುಗರು.
ಹ್ಞೂ
ಅಲ್ಲಿಂದ ಆ ತೀರು ಇರ್ತದಲ್ಲ ಹೆಂಚಿಂದು ಕಟ್ಟಕ್ಕೆ ಸೈಡ್ಗೆಲ್ಲ, ಆ ತೀರ್ ಮೇಲೆ ಓಡಿದ್ದೆ, jumped out of that fence ಆ ಕಡೆಗೆ ಕತ್ಲು.
okay. ಹಾಂ ಹಾಂ
ನಾವು ನಮ್ಮವ್ರುಗಳೇ ಓಡಿ ಬಿಡ್ಬೇಡ್ರಿ ನುಗ್ರಿ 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 ಅಂತ. ನಮ್ಮವ್ರು ನುಗ್ಗಕ್ಕೆ ಹೋಗಿ ಆ ಫೆನ್ಸ್ ಮೇಲೆ ಬಿಟ್ಬಿಟ್ರಲ್ಲ, ಇದು
ಅಯ್ಯೋ ಹಾಂ ಕಂತಂದಿ ಮೇಲೆ.
ಮುಳ್ಳಿಂದು ತಂತಿ ಇತ್ತಲ್ಲ ಅಲ್ಲಿ. ಅಷ್ಟರೊಳಗೆ ಅವ್ರ ಕಡೆಯವ್ರು ಓಡಾಡಿದಾಗ ಒಬ್ಬ ಅವನು ಸ್ಲಿಪ್ ಆದ.
ಓಕೆ
ಸ್ಲಿಪ ಬಟ್ ಕ್ರಾಸ್ ಮಾಡಿದ್ದ, ಸ್ಲಿಪ್ ಆಗಿಬಿದ್ದ. Then we could catch him.
Okay
ಅವನು ಕರ್ಕೊಂಬಂದು ಸ್ವಲ್ಪ ಎಲ್ಲ ವಿಚಾರ ಮಾಡಿದ್ವಿ, ಅದು ಹೇಳಂಗಿಲ್ಲ ನಿಮಗೆ.
<laughs> ಓಕೆ.
ಅದೆಲ್ಲ ಆದಮೇಲೆ ಎಲ್ಲ ಫುಲ್ ಅಷ್ಟು ಜ್ಯುವೆಲ್ಸ್ ಏನೇನು ಕದ್ದಿದ್ರು ಅಲ್ಲಿಂದ ಎಲ್ಲ ತೆಗೆದುಕೊಂಡೋಗಿ ಕಾಡಲ್ಲಿ ಇದು ಮಾಡಿ ಇಟ್ಬಿಟ್ಟವ್ರೇನು, ಹಳ್ಳ ತೆಗೆದುಬಿಟ್ಟು ಪ್ಲಾಸ್ಟಿಕ್ ಕವರೆಲ್ಲ ಹಾಕಿ ಕ್ಲೀನಾಗಿ ಮಳೆ ಬಂದರೂ ಪರವಾಗಿಲ್ಲ ಅಂತ.
ಹ್ಞೂ ನೆಲ ನೆಲದಲ್ಲಾಗಿದೆ ಅಕ್ಕಿ. ಹ್ಞೂ
ಅದನ್ನು ನಾವು ಬಾಯಿ ಬಿಡ್ಸೋಕ್ಕೂ ಭಾಳ ಸಮಯ ಆಯಿತು.
ಓಕೆ.
ಅದೆಲ್ಲ ಆದಮೇಲೆ ನಾವು ಮಾಡಿ ಅವಾಗ ತೆಗೆದುಕೊಂಡು ಬಂದ್ವಿ. ಏನೋ ಜುವೆಲ್ಸ್ ಎಲ್ಲ ಹಿಡಿದು ಇವ್ರನ್ನ ಹಿಡಿದು ಅರೆಸ್ಟ್ ಮಾಡಿ ಎಲ್ಲ ಮಾಡಿದ್ವಿ.
ಹ್ಞೂ
ಅದರಲ್ಲಿ ಆಗಿನ ಕಾಲದಲ್ಲಿ ಅವಾಗ ದೊರೆ ಅಂತ ಡಿ ಐ ಜಿ ಅವರಿದ್ದರು, ವೆರಿ ಸ್ಟ್ರಿಕ್ಟ್ ಆಫೀಸರ್ಸ್.
ಹ್ಞೂ
ದೊರೆ ಅಂದರೆ ಭಾಳ ಬೆಂಕಿಯವರು. ಅವರೊಂದು ಸತಿ ಹಾಸನದಲ್ಲಿ ಅವ್ರಿಗೂ ಇವ್ರಿಗೂ ಪಾಲಿಟಿಷಿಯನ್ಗೆ ಜಗಳ ಆಯಿತು.
ಹ್ಞೂ
ಜಗಳ ಆದಾಗ ಏನು ಮಾಡಿದ್ರು, ರೋಡ್ ಮಾಡ್ತಿರಲ್ಲ, ಆ ರೋಡ್ನ ಪಿ ಇದನ್ನೇ ಸ್ಟಾಪ್ ಮಾಡಿಬಿಟ್ರು. ರೋಡ್ ರೋಲರ್ ಏನಂತ ಆಗಿಂದ ಸಿಮೆಂಟ್, ಈ ಮನುಷ್ಯ ಅದನ್ನೇ ಓಡ್ಸಾಕ್ಬಿಟ್ರು ತೆಗಿಬೇಕಂತ.
ರೋಲರ್, ಹಾಂ, ಓಕೆ. ಓಹೋ.
ಆಮೇಲೆ ಇವತ್ತು ಫೈಂಡ್ ಎಲ್ಲ ದುಡ್ಡು ಇವ್ರ ಕೈಲೇ ಕಟ್ಸವ್ರೆ ಅಂತ ಸ್ಟ್ರಿಕ್ಟ್, ಅವೇ ಭಾಳ ಸ್ಟ್ರಿಕ್ಟ್ ಇದ್ದರು.
<laughs> ಹಾಂ. ಸೊ ನೀವು ಆ ಆಭರಣಗಳನ್ನೆಲ್ಲ
ನೋಡಿ, ಹಾಂ, ಆಭರಣ ಎಲ್ಲ ಸೀಸ್ ಮಾಡಿದ್ವಿ, ತಗೊಂಡ್ವಿ.
ಆಗ ನಿಮ್ಮ ಜೊತೆ ಉಡುಪಿ ಆಫೀಸರ್ ಇದ್ರೆ ಅಥವಾ ನೀವು ನಿಮ್ಮ ಟೀಮ್ ಜೊತೆಗೆ ಹೋಗಿದ್ರಿ?
ಇಲ್ಲ, ಉಡುಪಿ ಉಡುಪಿಯವರು ಇರಲಿಲ್ಲ, ಬರೇ ನಮ್ಮ ಟೀಮೇ, ನನ್ನ ಜೊತೆ ಇದ್ದವರೆಲ್ಲ ಟೀಮ್.
ಓಕೆ ಓಕೆ ಹಾಂ
ಆಮೇಲೆ ದೊರೆಯವರು ಅವರೆಲ್ಲ ಖುಷಿಯಾದರು. ಆವಾಗ they gave for chief minister gold medal ಅವಾಗ ನಾಲ್ಕು ಜನಕ್ಕೂ ಕೊಟ್ಟರು.
ಓಕೆ
ಎಲ್ಲ ಕೊಟ್ಟು ನೋಡಪ್ಪ ಎಲ್ಲ ಮಾಡಿದ್ದೀರಾ ಅಂಥೇಳಿ. It was a big news ಅವಾಗ. ಆ ರೀತಿ ದಕ್ಷಿಣ ಕನ್ನಡದಲ್ಲಿ ಏನನ್ನಾದರೆ ಅಲ್ಲಿ ಏನಾಗ್ತಿತ್ತು, ದಕ್ಷಿಣ ಕನ್ನಡದಲ್ಲಿ ನನ್ನೇ ಕರೆಯೋರು, ನೀವೇ ಬನ್ನಿ ಅಂತ.
ಓಕೆ.
ನಮಗೆ ಸ್ವಲ್ಪ ಇರ್ಸು ಮುರ್ಸಾಗೋದು, ಲಾ ಆ್ಯಂಡ್ ಆರ್ಡರ್ ಆದರೂ ಅಷ್ಟೇ, ನಾನು ಏನಾದರೂ ಹಂಗೆ ಆಗ್ತಿತ್ತು.
ಹಾಂ
ಇನ್ನೂ ಒಂದು ಸತಿ ಅಲ್ಲಿ ದಕ್ಷಿಣ ಕನ್ನಡದಲ್ಲಿ ಒಂದು ಇದಾಯಿತು, ಇಬ್ಬರು ಹುಡುಗರು ಮಿಸ್ ಆಗಿಬಿಟ್ರು.
ಹ್ಞೂ
ನಮ್ಮ ಉಲ್ಲಾಳಿಗೆ ನಮ್ಮ ಸ್ಪೀಕರ್ ಅವರು ಇದ್ದಾರಲ್ಲ, ಈಗ ಹಾಲಿ ಸ್ಪೀಕರ್ ಅವರು ಕಾನ್ಸ್ಟಿಟ್ಯೂಯೆನ್ಸಿ, ಉಲ್ಲಾಳ police ಸ್ಟೇಷನ್ಗೆ ಏನೋ ಕರ್ಕೊಂಬಂದಿರು ಪೊಲೀಸರು ವಿಚಾರಣೆ ಮಾಡೋಕ್ಕೆ.
ಹಾಂ ಓಕೆ.
ಆಮೇಲೆ ವಿಚಾರಣೆ ಮಾಡಿ ಬಿಟ್ಬಿಟ್ರು. ಬಿಟ್ಟ ಮೇಲೆ ಆ ಹುಡುಗರು ನಾಮ ನಾಪತ್ತೆ, ಎಲ್ಲೋಗಿದ್ರೆ ಯಾರಿಗೂ ಗೊತ್ತಿಲ್ಲ.
ಹ್ಞೂ
ಸೊ ಆಗಿನ ಕಾಲದಾಗೆಲ್ಲ ಜಾಸ್ತಿ ಅಲ್ಲ ಲಾಕಪ್ ಡೆತ್ತು ಅದು ಇದು. ಈಗ ಯಾರು ಲಾಕಪ್ ಡೆತ್ ಆಗಲ್ಲ ಆಗಲ್ಲ ಆಗಲ್ಲ.
ಆಗಲ್ಲ. ಈ
ಈಗೆಲ್ಲ ಬರೀ ಚೆನ್ನಾಗಿ ಮಾತಾಡಿಸ್ತಾರೆ ಕುಣಿಸಿ, ನೀವು ಥರ interview ಮಾಡ್ದಂಗೆ ಈಗ
ಕಾಫಿ ಕುಡಿಸಿ. ಹಾಗೆ.
ಲಾಕಪ್ ಡೆತ್ ಆಗಿದಂತೂ ದೊಡ್ಡ ಗಲಾಟೆ ಎಲ್ಲರೂ. ಆ ಇನ್ಸ್ಪೆಕ್ಟ್ರ್ ಪಾಪ ಒಬ್ಬ ಸಬ್ ಇನ್ಸ್ಪೆಕ್ಟ್ರ್ ಇದ್ದ, ಅವನು ಕೂರಿಗೆ ಹೆಸರು ಮರ್ತಿದ್ದೀನಿ, ಅವನ್ನ ಸಸ್ಪೆಂಡ್ ಮಾಡ್ಬೇಕು ಅಂತ ಎಲ್ಲರೂ.
ಹ್ಞೂ
ನಾವು ಹೋಗಿ ನೋಡ್ತೀವಿ, ಈಗ ಹಾಗಾದರೆ at least C C T V ಇತ್ತು ನೋಡಪ್ಪ, ಆಚೆ ಹೋಗಿ ತೋರಿಸಿದ್ದೀವಿ ಅನ್ಬೋದಾಯ್ತು. ಸ್ಟೇಷನಿಂದ ಆಚೆ ಹೋಗೋದು, ಈ ಸಿ ಸಿ ಇಲ್ಲ, ಏನೂ ಇಲ್ಲ.
ಆಗ ಅದನ್ನು ಹ್ಞೂ
ಆಮೇಲೆ ನಮಗೆ ನೋಡಿದ್ವಿ ಎಲ್ಲ, ಇಲ್ಲ ಅವನು ಕೇಳಿದ್ವಿ ಎಲ್ಲ, ನಾನು ನಾನೇ ಅವ್ನಿಗೆ ಇಂಟ್ರಾಗೇಟ್ ಮಾಡಿದೆ ಅವ್ರಿಗೆ, ಸಬ್ ಇನ್ಸ್ಪೆಕ್ಟ್ರ್ ಜಾಸ್ತಿ, ಈ ಕರೆಕ್ಟಾಗಿ ಹೇಳೋ ಅದು ಇದು ಎಲ್ಲ. ಇಲ್ಲ ಸರ್ ಹಿಂಗಾಗಿದೆ ಹಿಂಗಾಗಿದೆ. ಆಮೇಲೆ ನಾವು ನೋಡಿದ್ವಿ ಸಿಗ್ತಿಲ್ಲ. ಆಮೇಲೆ ಹೆಂಗೆ ಇವ್ರದ್ದು ಅಂತ ದೊಡ್ಡ ಗಲಾಟೆ ಆಗ್ತಾಯಿತ್ತು. ಒಬ್ಬ ಬೂಬಾ ಪೂಜಾರಿ ಅಂತ ಅವನು, ಮರ್ವಿನ್ ಫರ್ನಾಂಡಿಸ್ ಅಂತ ಒಬ್ಬ ಬೂಬಾ ಪೂಜಾರಿ ಅಂತ, ಇನ್ನೂ ಹೆಸರು ಜ್ಞಾಪಕ ಐತೆ, ಬೇರೆವೆಲ್ಲ ಮರ್ತೋಗ್ತವೆ, ಇದು ಜ್ಞಾಪಕ ಐತೆ.
ಓಕೆ.
ಆಮೇಲೆ ಅವರು ಆ ಕಡೆ ಈಗ ಯೂನಿವರ್ಸಿಟಿ ಆಗಿದೆಯಲ್ಲ ಮಂಗಳೂರಲ್ಲಿ, ಆ ಏರಿಯಾಕ್ಕೆ ಹೋಗಿದ್ದಾರೆ ಅಂತ ಸ್ವಲ್ಪ ಸುದ್ದಿ ಸಿಗ್ತಾ ಇರೋದು.
ಹ್ಞೂ
ಅಲ್ಲಿ ಹೋಗ್ತೀವಿ, ಸಿಗ್ವಲ್ದವರು. ಆಮೇಲೆ ನಾನೇನು ಮಾಡಿದೆ, ಒಳ್ಳೇದು ಅಂತೇಳಿ ಫುಲ್ಲು ಆ ಏರಿಯಾ ಒಂದು ಐವತ್ತು ಕಿಲೋಮೀಟ್ರ್ ಕವರ್ ಮಾಡಿಸಿದೆ.
ಹ್ಞೂ
ಆವಾಗಿನ ಕಾಲದಲ್ಲಿ ನಿಮ್ಗೆ ಹೇಳಿದ್ನಲ್ಲ, ವೆಹಿಕಲ್ ಇಲ್ಲ, ಶಾರ್ಟೇಜ್ ಆಫ್ ವೆಹಿಕಲ್ಸ್.
ಹ್ಞೂ
ನಂದೊಂದು ಜೀಪು, ಹಾಂ ನಂದೊಂದು ಜೀಪು, ಇನ್ಸ್ಪೆಕ್ಟರ್ದು ಎರಡು, ಇನ್ನು ಮಿಕ್ಕಿದ್ದು ನಾವು ಇದು ತಗೊಂಡ್ವಿ, ಟ್ಯಾಕ್ಸಿಗಳು ಎಲ್ಲ ತೊಗೊಂಡ್ರು.
ಡಿಪಾರ್ಟ್ಮೆಂಟ್ ವೆಹಿಕಲ್ಸ್, ಬಾಡಿಗೆ.
ಏನು ಮಾಡಿದ್ರು, ಎಲ್ಲಿ ಮಾಡಿದ್ರು ಸಿಗ್ತಿಲ್ಲ. But you are sure that they are there ಅಂತ. ಆಮೇಲೆ ಎಲ್ಲ ಹೊಡೆದ ಮೇಲೆ ಹೊಡೆದು ಹೊಡೆದು ಗೊತ್ತಾಯ್ತು ನಾನು ಇವ್ರು ಇಲ್ಲೇ ಇರ್ತಾರೆ ಅಂತ. ಇವ್ರಿಗೆ ಬಿಡಲೇಬೇಡ್ರಿ, ಕಟ್ ಮಾಡಬೇಕು ಅಂತ ಹೇಳಿದೆ. ಊಟ ತಿಂಡಿ ಸಿಗಲ್ವಲ್ಲ. ಆಮೇಲೆ ಮೂರನೇ ದಿನಕ್ಕೆ they could not survive.
Okay.
They came out, ಅವರೇ ಬಂದರು.
ಅವರೇ ವಾಪಸ್ ಬಂದರು.
ಹಾಂ, ಮತ್ತೆ ರೋಡಿಗೆ ಬಂದರು, ರೋಡ್ ಸೈಡಿಗೆ.
ಹ್ಞೂ ಹ್ಞೂ
ಬೇರೆ ನಾವು ಯಾರನ್ನೂ ಒಳಗೆ ಬಿಡ್ತಿರ್ಲಿಲ್ಲ.
ಹ್ಞೂ
ಯಾರು ಹೋಗ್ಬೇಕಂದ್ರೆ ನಮ್ಮ ಪರ್ಮಿಷನ್ ತಗೋಬೇಕು. ಹೋಗಂಗಿದ್ರೆ ಎಸ್ಕಾಟ್ ಮಾಡಿಸ್ತಿದ್ದೆ, ಎಲ್ಲಿ ಹೋಗ್ತೀಯಾ, ಏನು ಹೋಗ್ತೀಯ ಎಲ್ಲ. It was a forest only, forest area.
forest area.
ಈಗ ಯೂನಿವರ್ಸಿಟಿ ಆಗಿದೆ.
ಓಕೆ. ಹ್ಞೂ
ಆಮೇಲೆ we could catch them. ಆವಾಗ ಸ್ವಲ್ಪ ಇಲ್ಲ ಅಂದರೆ ದೊಡ್ಡ ಗಲಾಟೆ ಆಗ್ಬಿಡ್ತು. ಏನು ಅಲ್ಲಿ ಆ್ಯಕ್ಟಿವಿಟೀಸ್ ಎಲ್ಲ ಮರ್ಡರ್ ಮಾಡಿಬಿಟ್ಟವ್ರೆ ಪೊಲೀಸರು, ಲಾಕಪ್ ಡೆತ್ ಆಗಿದೆ, ಡಿಸ್ಪೋಸ್ ಮಾಡಿದ್ದಾರೆ ಬಾಡಿ ಅಂತ.
ಹ್ಞೂ.
ಅದೊಂದು ಆವಾಗ.